ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷರಾಣಿ. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಸಸ್ಯ ಸಾಮ್ರಾಜ್ಯಗಳಲ್ಲಿ ಮೂರು ರೀತಿಯ ಉಪವರ್ಗಗಳು ಇವೆ ಅಂತ ಹೇಳಿದ್ದೆ. ಅದರಲ್ಲಿ ಥ್ಯಾಲೋಫೈಟ ಸಸ್ಯವರ್ಗ, ಹಾವಸೆ ಸಸ್ಯವರ್ಗ ಹಾಗೂ ಪುಚ್ಚ ಸಸ್ಯವರ್ಗ ಮೂರು ಉಪವರ್ಗಗಳು ಇದೆ ಅಂತ ಹೇಳಿದ್ದೆ. ಅದರಲ್ಲಿ ನಾವು ಥ್ಯಾಲೋಫೈಟ ಸಸ್ಯವರ್ಗಗಳ ಬಗ್ಗೆ ಹಿಂದಿನ ಒಂದು ತರಗತಿಯಲ್ಲಿ ನೋಡಿದ್ವಿ. ಹಾಗೆ ಈ ಒಂದು ವಿಡಿಯೋದಲ್ಲಿ, ಈ ಒಂದು ತರಗತಿಯಲ್ಲಿ ನಾವು ಹಾವಸೆ ಸಸ್ಯಗಳ ಬಗ್ಗೆ ಏನಪ್ಪಾ ಅಂದ್ರೆ ನಾವು ಚರ್ಚಿಸೋಣ ಬನ್ನಿ. ಇಲ್ಲಿ ನೋಡಿ, ಹಾವಸೆ ಸಸ್ಯಗಳು. ಈ ಒಂದು ಹಾವಸೆ ಸಸ್ಯಗಳಲ್ಲಿ ನಾವು ಮಾರ್ಕೆನ್ಸಿಯಾ ಅಂತ ಒಂದು ಸಸ್ಯವರ್ಗಗಳನ್ನ ನೋಡ್ತೀವಿ ಹಾಗೂ ರಿಕ್ಸಿಯಾ ಅಂತ ಒಂದು ಸಸ್ಯವರ್ಗಗಳನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಪ್ಯುನೇರಿಯಾ ಅಂತ ಒಂದು ಸಸ್ಯವರ್ಗಗಳನ್ನ ಕಾಣ್ತೀವಿ. ಈ ಒಂದು ಹಾವಸೆ ಸಸ್ಯಗಳಲ್ಲಿ ಮಾರ್ಕೆನ್ಸಿಯಾ, ರಿಕ್ಸಿಯಾ, ಪ್ಯುನೇರಿಯಾ ಅಂತ ಒಂದು ಸಸ್ಯವರ್ಗಗಳನ್ನ ಕಾಣ್ತೀವಿ. ಹಾಗೆ ಇಲ್ಲಿ ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಅಂತ ಹೇಳಿ ಕರಿತೀವಿ ಈ ಒಂದು ಸಸ್ಯಗಳನ್ನ. ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು. ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಅಂತ ಹೇಳಿದ್ರೆ ಯಾವೊಂದು ಸಸ್ಯವರ್ಗಕ್ಕೆ ಕರೀತಾರಪ್ಪ ಅಂತಂದ್ರೆ ಇಲ್ಲಿ ಹಾವಸಿ ಸಸ್ಯವರ್ಗಗಳನ್ನ ಏನಪ್ಪಾ ಅಂದ್ರೆ ಇಲ್ಲಿ ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ಇಲ್ಲೇನಪ್ಪಾ ಅಂತಂದ್ರೆ ಕಾಂಡ, ಇಲ್ಲಿ ಕಾಂಡ ಮತ್ತು ಎಲೆಯಂತ ರಚನೆಗಳನ್ನು ಕೂಡ ಏನಪ್ಪಾ ಅಂದ್ರೆ ನಾವು ಈ ಒಂದು ಹಾವಸಿ ಸಸ್ಯಗಳಲ್ಲಿ ವಿಂಗಡಿಸಬಹುದು. ಕಾಂಡ, ಇಲ್ಲೇನಪ್ಪಾ ಅಂದ್ರೆ ಇಲ್ಲಿ ಕಾಂಡ ಎಲೆಯಂತಹ ರಚನೆಗಳನ್ನ ವಿಂಗಡಿಸಬಹುದು. ಎಲ್ಲಿ? ಹಾವಸೆ ಸಸ್ಯಗಳಲ್ಲಿ ವಿಂಗಡಿಸಬಹುದು. ಹಾಗೆ ಅದೇ ರೀತಿಯಾಗಿ ಈ ಒಂದು ಹಾವಸೆ ಸಸ್ಯಗಳಲ್ಲಿ ಏನಪ್ಪಾ ಅಂದ್ರೆ ನೀರು ಮತ್ತು ಇತರ ವಸ್ತುಗಳ ಸಾಗಾಣಿಕೆಗಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ರೀತಿಯ ವಿಶಿಷ್ಟ ಅಂಗಾಂಶಗಳು ಏನಪ್ಪಾ ಅಂತಂದ್ರೆ ಇಲ್ಲಿ ಇರುವುದಿಲ್ಲ. ನೀರು ಮತ್ತು ಇತರ ವಸ್ತುಗಳ ಸಾಗಾಣಿಕೆಗಾಗಿ, ನೀರು ಮತ್ತು ಇತರ ವಸ್ತುಗಳ ಸಾಗಾಣಿಕೆಗಾಗಿ, ಇತರ ವಸ್ತುಗಳ ಸಾಗಾಣಿಕೆಗಾಗಿ ಯಾವುದೇ ರೀತಿಯ ವಿಶಿಷ್ಟ ಅಂಗಾಂಶಗಳು ಇಲ್ಲಿ ಇರುವುದಿಲ್ಲ. ವಿಶಿಷ್ಟ ಅಂಗಾಂಶ ಇರುವುದಿಲ್ಲ. ಎಲ್ಲಿ? ಹಾವಸೆ ಸಸ್ಯಗಳಲ್ಲಿ.
ಇರುವುದಿಲ್ಲ. ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಅಂತೇಳಿ ನಾವು ಹಾವಸೆ ಸಸ್ಯ ಸಾಮ್ರಾಜ್ಯಕ್ಕೆ ಕರಿತೀವಿ. ಹಾಗೆ ಇಲ್ಲಿ ಕಾಂಡ ಮತ್ತು ಎಲೆ ಅಂತ ಒಂದು ರಚನೆಗಳನ್ನ ನಾವಿಲ್ಲಿ ವಿಂಗಡಿಸಬಹುದು. ಅದೇ ರೀತಿಯಾಗಿ ನೀರು ಮತ್ತು ಇತರ ವಸ್ತುಗಳ ಸಾಗಾಣಿಕೆಗಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ರೀತಿಯಲ್ಲಿ ವಿಶಿಷ್ಟ ಅಂಗಾಂಶಗಳು ಇಲ್ಲಿ ಇರುವುದಿಲ್ಲ. ಮಾರ್ಕೆನ್ಸಿಯಾ, ರಿಕ್ಸಿಯಾ, ಪ್ಯುನೇರಿಯಾ ಈ ಒಂದು ಹಾವಸೆ ಸಸ್ಯ ವರ್ಗಕ್ಕೆ ನಾವು ಉದಾಹರಣೆಯಾಗಿ ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ಬೋದು. ಇಲ್ಲಿ ಮಾರ್ಕೆನ್ಸಿಯಾ ಸಸ್ಯವರ್ಗ ಯಾವ ರೀತಿಯಾಗಿ ಕಾಣ್ತದೆ ಅಂತ ನೋಡ್ಬೋದು. ಹಾಗೆ ರಿಕ್ಸಿಯಾ ಎಂಬ ಸಸ್ಯವರ್ಗ ಯಾವ ರೀತಿಯಾಗಿದೆ ಅಂತ ಹೇಳಿ ನೀವು ನೋಡ್ಬೋದು. ಅದೇ ರೀತಿಯಾಗಿ ಪುನೇರಿಯಾ ಒಂದು ಸಸ್ಯವರ್ಗಗಳನ್ನು ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಯಾವ ರೀತಿಯಾಗಿದೆ ಅಂತ ಕೂಡ ಏನಪ್ಪಾ ಅಂದ್ರೆ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಯಾವುದೇ ರೀತಿಯ ಒಂದು ನೀರು ವಸ್ತುಗಳ ಸಾಗಾಣಿಕೆ ಕೂಡ ಏನಪ್ಪಾ ಅಂತಂದ್ರೆ ಈ ಒಂದು ಹಾವಸೆ ಸಸ್ಯಗಳಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಇರುವುದಿಲ್ಲ. ತದನಂತರ ಏನಪ್ಪಾ ಅಂತಂದ್ರೆ ಪುಚ್ಚ ಸಸ್ಯಗಳು ಅಂತೇಳಿ ಬರ್ತವೆ. ಈ ಒಂದು ಪುಚ್ಚ ಸಸ್ಯಗಳನ್ನ ನಾವೇನಪ್ಪಾ ಅಂತಂದ್ರೆ ಮುಂದಿನ ಒಂದು ತರಗತಿಯಲ್ಲಿ ಅಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ನೋಡೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ Like ಮಾಡಿ, share ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೊಸದೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.